ಸತತವಾಗಿ ಬರೀ ಜೋಳನೇ ಕೊಟ್ಟರೆ ಆಗುವಂಥ ಫಸ್ಟ್ ಪ್ರಾಬ್ಲಮ್ ಏನಪ್ಪಾ ಅಂತ ಹೇಳಿದ್ರೆ ಬಾವು. ನೈಂಟಿ ಪರ್ಸೆಂಟ್ kecchalubavu ಆಗೋದು ಜೋಳದಿಂದ. ಮತ್ತು ತೊಟ್ಟಲ್ಲಿ ಚರ್ಬಿ ಸೇರ್ಕೊಂಡು ಫೈಬ್ರೋಸಿಸ್ ಆಗುವಂಥದ್ದು, ಹಾಲು ಬಾವು ಆಗುವಂಥದ್ದು, ಒಳಗಡೆ ಯಾವುದೋ ಒಂದು ನರ ಒಡೆದೋಗುವಂಥದ್ದು. ಇಪ್ಪತ್ತಾರು ಥರ ಬಾವಲ್ಲಿ ಇದು ಒಂದು, ಬಟ್ ಮ್ಯಾಕ್ಸಿಮಮ್ ಇದೇನೆ. ಹಿಂಡಿ ಹಾಕ್ಬಿಟ್ರೆ ಆಟೋಮೆಟಿಕ್ಕಾಗಿ ಬಾವು ಕಮ್ಮಿ ಆಗ್ಬಿಡ್ತದೆ. ಕೈ ತಿಂಡಿ ವರ್ಷ ಪೂರ್ತಿ ಒಂದೇ ಥರ ಕೊಡಬೇಕು. ಹೊಸ ತಿಂಡಿ ಕೊಟ್ಟರೆ ದಿಢೀರಂತ ಚೇಂಜ್ ಮಾಡಬಾರ್ದು. ಸರ್, ನಮ್ಮ ಹಸುಗಳಿಗೆ ಇಲ್ಲಿವರೆಗೂ ಬಾವೇ ಆಗಿಲ್ಲ. ಮೂರಲ್ಲಿ ನಾವು ನಾಲ್ಕು ಹಸು ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಾಲ್ಕು ಹಸುನಲ್ಲಿ ಹೈಯೆಸ್ಟ್ ಮಿಲ್ಕ್ ಪ್ರೊಡಕ್ಷನ್ ನಮ್ಮದೇ ಇರ್ತದೆ. ಫಲ ನಿಂತ್ಕೊಂಡಾಗ ಮೂರು ತಿಂಗಳು ಕನ್ಫರ್ಮ್ ಆದಮೇಲೆ ಅದಕ್ಕೆ ಎರಡು ಲೀಟರ್ ಸಾಸಿವೆ ಎಣ್ಣೆ ಕೊಡಬೇಕು. ಗೇದಸ ಬಡಗ್ಲು, ಸೋಕೆ ಹಸ ಕೆಚ್ಚಾಗಿ ಕಾಣ್ತವೆ. ವರ್ಷದಲ್ಲಿ ಮೂರು ತಿಂಗಳಿಗೆ ಒಂದ್ಸರಿ ಡಿವಾರ್ಮಿಂಗ್ ಮಾಡಬೇಕು. ಜೋಳನೇ ನುಚ್ಚೆ ಜಾಸ್ತಿ ಆಗ್ಬಿಡ್ತು ಅಂದರೆ ತೊಪ್ಪಲ್ಲಿ ಬಿದ್ದೋಗ್ಬಿಡ್ತದೆ. ಮೆಕ್ಕೆಜೋಳ ಕೊಡೋದ್ರಿಂದ ಹಸು ಎನರ್ಜಿ ಜಾಸ್ತಿ ಆಯ್ತದೆ, ಎನರ್ಜಿ ಜಾಸ್ತಿ ಆಯ್ತದೆ, ಹಾಲು ಇನ್ಕ್ರೀಸ್ ಆಯ್ತದೆ.
ಎನರ್ಜಿ ಅಷ್ಟೇ, ಹಾಲು ಇನ್ಕ್ರೀಸ್ ಆಗಲ್ಲ, ಹಾಲು ಇನ್ಕ್ರೀಸ್ ಆಗುತ್ತೆ.
ಆದರೆ ನಿಮಗೆ ಹಾಲು ಇನ್ಕ್ರೀಸ್ ಆಗೋದು ಎಷ್ಟು ಇಂಪಾರ್ಟೆಂಟೋ, ಹಸುನೊಳಗಡೆ ಶಕ್ತಿನೂ ಇಂಪ ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ಹಸು ನಿಮಗೆ ಕೆಚ್ಚಾಗಿರಬೇಕು, ಬಡಕ್ಲಾಗಬಾರ್ದು, ಅದು ಅಷ್ಟೇ ಇಂಪಾರ್ಟೆಂಟು ಅಲ್ವಾ?
ಓಕೆ
ಆವಾಗ ಇದು ಕೊಟ್ಟರೆ ಬಡಕ್ಲಾಗಲ್ಲ. ಬಟ್ ಆದರೆ ಹಸುವಿನ ಒಳಗಡೆ ಮಾಂಸಖಂಡ ಜಾಸ್ತಿ ಇರಲ್ಲ, ಚರ್ಬಿ ಜಾಸ್ತಿ ಇರ್ತದೆ.
ಓಕೆ
ಯಾವಾಗ ನಾವು ಮೆಕ್ಕೆಜೋಳಕ್ಕೆ ಸಂಬಂಧಪಟ್ಟದನ್ನೇ ಕೊಟ್ಕೊಂಬರ್ತೀವಿ, ಹಸು ದಪ್ಪಾಗಿರುತ್ತೆ, ಆದರೆ ಫಲ ನಿಲ್ಲಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಚರ್ಬಿ ಅಂಶ ಜಾಸ್ತಿ ಆಗಿರ್ತದೆ.
ಓಕೆ
ಈ ನಾವೇನು ಗೋಧಿ, ಸಜ್ಜೆ, ಜೋಳ, baby corn, C S P thirty three, lucerne ಇವೆಲ್ಲನೂ ಕೊಡ್ತೀವಲ್ಲ, ಚರ್ಬಿ ಜಾಸ್ತಿ ಆಗ್ತದೆ. ತು ಎಣ್ಣೆ ಅಂಶ ತಿಂದರೆ ಚರ್ಬಿ ಜಾಸ್ತಿ ಆಗಲ್ಲ.
ಹ್ಞೂ ಹ್ಞೂ
ಕಾಳುಗಳನ್ನ ತಿಂದರೆ, ಅಂದರೆ ಏಕದಳ ಧಾನ್ಯದ ಗ್ರೇನ್ಸ್ ಏನಿದ್ದಾವೆ ಅವನ್ನ ತಿಂದರೆ ಚರ್ಬಿ ಜಾಸ್ತಿ ಆಯ್ತದೆ.
ಚರ್ಬಿ ಜಾಸ್ತಿ ಆಗುತ್ತೆ.
ಚರ್ಬಿ ಜಾಸ್ತಿ ಆಗಬಾರ್ದು ಅಂದರೆ ಚರ್ಬಿ ಜಾಸ್ತಿ ಆಗಿರೋಕೆ ಏನಾಗ್ತದೆ, ಹಾಲು ಹತ್ತು ಲೀಟ್ರ್ ಹಾಲು ಕೊಡೋ ಹೊಸ ಫ್ಯಾಟೇ ಬರೋದಿಲ್ಲ ಅಂತ ಕೆಲವು ಕೇಳಿರ್ತೀರ ನೀವು.
ಹೌದು.
ಎಷ್ಟೋ ವೀಡಿಯೋ ನೋಡ್ತಾರಲ್ಲ, ಆಲ್ಮೋಸ್ಟ್ ಎಲ್ಲ ಯಾರಾದರೂ ಒಬ್ರು ಅವ್ರಿಗೆ ಹೇಳೇ ಇರ್ತಾರೆ. ಏನಂತ ಅಂತ ಹೇಳಿದ್ರೆ, ಹಾಲು ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಬರ್ತದೆ ಕಣಯ್ಯ, ನಮ್ಮದು ಫ್ಯಾಟ್ ಬರ್ತಾ ಇಲ್ಲ ಅಂತ. ಅದಕ್ಕೆ ಮೂಲ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾವು ಏಕದಳ ಧಾನ್ಯನ ಜಾಸ್ತಿ ಯೂಸ್ ಮಾಡೋದು. ಅವರು ಈ ಡೈರಿನಲ್ಲಿ ಕೊಡುವಂಥ ಗೋದಾರ್ ಶಕ್ತಿ ಅಂದರೆ ಅದು ಬೈಪಾಸ್ ಫ್ಯಾಟು, ಮತ್ತು ಲೂಸರ್ನು, ಹೆಡ್ ಲೂಸರ್ನು, ಅಗಸೆ, ನುಗ್ಗೆ, ಹಾಂ ಈ ಥರದವನ್ನ ಒಂದು ಒಂದು ತರ್ಟಿ ಪರ್ಸೆಂಟ್ ಆದ್ರೂ ಅಟ್ಲೀಸ್ಟು ಮಿಕ್ಸ್ ಮಾಡ್ಕೊಂಡು, ಆಮೇಲೆ ಕೈ ತಿಂಡಿ ಕೊಟ್ಟಾಗ ಎಲ್ಲ ಜೋಳದ ನುಚ್ಚು ಕೊಡ್ತಾರೆ, ಎಲೆ ಬೂಸ ಕೊಡ್ತಾರೆ. ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಒಟ್ಟು ಮತ್ತು ಹಿಂಡಿ ಕೊಟ್ಟರೆ, ಸ್ವಲ್ಪನಾದರೂ ಹಿಂಡಿ ಕೊಟ್ಟರೆ ಇದಾಗುವಂಥದ್ದು. ಮತ್ತು ಏನು ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ, ಸತತವಾಗಿ ಬರೀ ಜೋಳನೇ ಕೊಟ್ಟರೆ ಆಗುವಂಥ ಫಸ್ಟ್ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ ಬಾವು.
ಓಕೆ ಕೆಚ್ಚಲು ಬಾವು
ನೈಂಟಿ ಪರ್ಸೆಂಟ್ kecchalubavu ಆಗೋದು ಜೋಳದಿಂದ.
ಜೋಳದಿಂದ
ಜೋಳದಿಂದ ಯಾವಾಗ ಪಿ ಎಚ್ ರೂಮ್ ಒಂದು ಡಿಫ್ರೆನ್ಸ್ ಆಗ್ತದೆ, room and P H difference ಆದಾಗ ಡೈಜೆಷನ್ ಸ್ಟಾಪ್ ಆಗಿ ತಿಂದದ್ದು ಜೀರ್ಣ ಆಗದೇನೆ ಮಿಲ್ಕ್ ಪ್ರೊಡಕ್ಷನ್ ದಿಢೀರಂತ ಜಾಸ್ತಿ ಆಗಿಬಿಟ್ಟು ಅದು ನರಗಳಲ್ಲಿ ಆ ಹಾಲನ್ನ ಪಾರ್ಸಲ್ ಮಾಡ್ಕೊಳ್ಕಾಗದೇ ಇರ್ಬೋದು. ಹೇಗೆ ನಮಗೆ ನಮ್ಮ ಕೈಕಾಲು ಊತ ಬರ್ತದಲ್ವಾ, ಆ ಥರದಲ್ಲಿ ನರಗಳು ಊತ ಬರೋದು. ಈ ಥರದಲ್ಲಿ ಬಂದು ಫೈ ಫೈಬ್ರೋಸಿಸ್, ಚರ್ಬಿ ಜಾಸ್ತಿ ಆಗಿಬಿಟ್ಟು ತೊಟ್ಟಲ್ಲಿ ಚರ್ಬಿ ಸೇರಿಕೊಂಡು ಫೈಬ್ರೋಸಿಸ್ ಆಗುವಂಥದ್ದು, ಹಾಲು ಬಾವು ಆಗುವಂಥದ್ದು, ಒಳಗಡೆ ಯಾವುದೋ ಒಂದು ನರ ಒಡೆದೋಗುವಂಥದ್ದು, ಈ ಥರದ ಸಮಸ್ಯೆಗಳು ಬರೋದಕ್ಕೆ ಮೇಯ್ನ್ ರೀಸನ್ ಇಪ್ಪತ್ತಾರು ಥರ ಬಾವಲ್ಲಿ ಇದು ಒಂದು, ಬಟ್ ಮ್ಯಾಕ್ಸಿಮಮ್ ಇದೇನೆ. ಇನ್ಕ್ಲೂಡಿಂಗ್ ನಮಗೆಲ್ಲದನ್ನು ಲಾಸ್ಟ್ ಟೈಮ್ ನಾನು ತುಂಬ ಜನಕ್ಕೆ ಬಾವಾಗೈತೆ ಏನು ಮಾಡಬೇಕು ಅಂತ ಫೋನ್ ಮಾಡಿ ಕೇಳಿದಾಗ ನನಗೆ ಏನು ಹೇಳಿದ್ದೀನಿ ಅಂದರೆ, ಒಂದೊಂದು ಕೆ ಜಿ ಹಿಂಡಿ ಹಾಕಿ ಅಂತ ಹೇಳಿದ್ದೀನಿ. ಹಿಂಡಿ ಹಾಕ್ಬಿಟ್ರೆ ಆಟೋಮೆಟಿಕ್ಕಾಗಿ ಬಾವು ಕಮ್ಮಿ ಆಗ್ಬಿಡ್ತದೆ.
ಇದು
ಸರ್, ಈಗ ನೀವು ಇಪ್ಪತ್ತಾರು ಥರ ಬಾವು ಅಂತ ಹೇಳಿದ್ರೆ ಅದು ಹಿಂಡಿ ಹಾಕೋದು ಯಾವ ಬಾವು ಕಡಿಮೆ ಆಗುತ್ತೆ ಸರ್?
ಆ ಥರ ನಮ್ಗೆ ಇದು ಬರೋಲ್ಲ. ಬಾವಲ್ಲಿನೇ ಅದು ಅದು ಅದ್ರ ಮೇಲೆ ನಾವು ಇದು ಮಾಡ್ಕೊಬೇಕು. ಈಗ ಬ ಇಂಡಿ ಹಾಕಿದ್ರೆ ಯಾವ ಬಾವು ಕಡಿಮೆ ಆಗ್ತದೆ ಅಂತ ಹೇಳಿದ್ರೆ, ಯಾರು ಬರೀ ಜೋಳನೇ ಕೊಟ್ಕೊಂಡು ಬರ್ತಾ ಇರ್ತಾರಲ್ಲ ಅವ್ರಿಗೆ ಸ್ವಲ್ಪ ಹಿಂಡಿ ಉಪಯೋಗಿಸ್ಬಿಟ್ರೆ ಬಾವು ನಿವಾರಣೆಗೆ ಬಂದ್ಬಿಡ್ತದೆ. ಅದ್ರ ಶರೀರದಲ್ಲಿ ಕಾರ್ಬೋಹೈಡ್ರೇಟ್ ಫೈಬರ್ ಜಾಸ್ತಿ ಇದ್ದು ಪ್ರೋಟೀನ್ ಕಡಿಮೆ ಇರ್ತದಲ್ವಾ, ಪ್ರೋಟೀನ್ ಕೊಟ್ಟ ತಕ್ಷಣ ಅದು ಪಿ ಎಚ್ ನಾರ್ಮಲ್ ಆಗಿ ಸಮತೋಲನ ಆಹಾರ ಆಗಿ ಬಾವು ತಾನಾಗೆ ಕಂಟ್ರೋಲ್ ಬಂದ್ಬಿಡ್ತದೆ. ಹೊಟ್ಟೆ ಸರಿ ಹೋಯ್ತು ಅಂತ ಹೇಳಿದ್ರೆ ಬಾವು ಸರಿ ಹೋಯ್ತದೆ ಸಿಕ್ಸ್ಟಿ ಪರ್ಸೆಂಟ್.
ಹಸಿರು ಮೇವು ಕೊಟ್ಟರೆ ಜಾಸ್ತಿ ಆಗುತ್ತೆ.
ಆ ಅದಕ್ಕೊಂದು ಉದಾಹರಣೆ ಹೇಳ್ತೀನಿ. ಅಕ್ಕಪಕ್ಕದಲ್ಲಿ ಎರಡು ಹಸು ಇರ್ತವೆ. ಎರಡು ಹಸುನಲ್ಲಿ ಒಂದು ಹಸುಗೆ ಬಾವಾಗಿರ್ತದೆ, ಒಂದು ಹಸುಗೆ ಬಾವಾಗಿರಲ್ಲ. ಕೊಟ್ಟಿಗೆ ಮೇಂಟೆನೆನ್ಸ್ ಎಲ್ಲದಕ್ಕೂ ಒಂದೇ ಥರ ಮಾಡೋದು. ನಮ್ಮ ಮನೇಲೂ ಹಸು ಇದ್ದಾವೆ, ನಿಮ್ಮ ಮನೇಲೂ ಹಸು ಇದ್ದಾವೆ, ಎಲ್ಲರ ಮನೇಲೂ ಹಸುಗಳು ಈಗ ಆಲ್ಮೋಸ್ಟ್ ಆಲ್ ರೈತರ ಹತ್ರ ಇದ್ದಾವೆ. ಎಲ್ಲದಕ್ಕೂ ಒಂದೇ ಥರ ಮಾಡೋದು, ಆದರೆ ಒಂದಕ್ಕೇನೆ ಬಾವಾಗ್ತಾ ಇರ್ತದೆ, ಇನ್ನೊಂದಕ್ಕೆ ಬಾವಾಗಿರಲ್ಲ.
ಓಕೆ
ಅದರಿಂದ ಬ್ಯಾಕ್ಟೀರಿಯಾ ಹೋಗಿ ಬಾವನ ಹರಡ್ತದೆ. ಆದರೆ ಬಾವು ಹುಟ್ಟೋದು ಎಲ್ಲಿಂದ? ಹುಟ್ಟೋದು ಬಂದ್ಬಿಟ್ಟು ಒಳಗಿಂದ ತಾನೇ. ಒಳಗಡೆ ಮಿಲ್ಕ್ ಪ್ರೊಡಕ್ಷನ್ ಏನು ಮಾಡಬೇಕು, ಈ ಹಸುಗಳಿಗೆ ಒಂದೇ ಸಮ ಮೇಂಟೈನ್ ಮಾಡಬೇಕು. ಕೈ ತಿಂಡಿ ವರ್ಷ ಪೂರ್ತಿ ಒಂದೇ ಥರ ಕೊಡಬೇಕು. ಹೊಸ ತಿಂಡಿ ಕೊಟ್ಟರೆ ದಿಢೀರಂತ ಚೇಂಜ್ ಮಾಡಬಾರ್ದು.
ಓಕೆ
ಸ್ವಲ್ಪ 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 ರೈಸ್ ಮಾಡ್ಕೋಬೇಕು. ಮತ್ತೆ ಮತ್ತೆ ಫೀಡ್ಗಳನ್ನ ರೈಸ್ ಚೇಂಜ್ ಮಾಡಬಾರ್ದು. ಮತ್ತು ಬೈಪಾಸ್ ಫೀಡೇ ಕೊಡಬೇಕು. ಬೈಪಾಸ್ ಫೀಡಲ್ಲಿ ಈಗ ಯಾವ ಇರ್ತವೆ ಅವನ್ನೇ ತಂದು ಕೊಡಬೇಕು. ಬೈಪಾಸ್ ಫೀಡ್ ಕೊಟ್ಟಾಗ ಇವಕ್ಕೆ ಜೀರ್ಣಶಕ್ತಿ ಜಾಸ್ತಿ ಆಯ್ತದೆ, ಜೀರ್ಣ ಮಾಡ್ಕೊಳ್ಳೋಕೆ ಈಸಿ ಆಯ್ತದೆ.
ಓಕೆ, ನೀವು ಇಷ್ಟೆಲ್ಲ ತಿಳ್ಕೊಂಡಿರೋರು ನಿಮ್ಮ ಹಸುಗಳಿಗೆ ಯಾವ ಥರ ಬಾವು ಆಗದಿರಂಗೆ ನೋಡ್ಕೊಂಡಿದ್ದೀರಾ?
ಸರ್, ನಮ್ಮ ಹಸುಗಳಿಗೆ ಇಲ್ಲಿವರೆಗೂ ಬಾವೇ ಆಗಿಲ್ಲ, ಬಾವೇ ಆಗಿಲ್ಲ ಇವತ್ತಿನವರೆಗೂ.
ಬಾವೇ ಆಗಿಲ್ಲ.
ನಮಗೆ ಹೆಚ್ಚು ಕಡಿಮೆ ನಾವು ತಂದಿರೋ ಹಸುಗಳಿಗೆ ನಮಗೇನೆ ಒಂದು ತೊಟ್ಟು ಫೇಲ್ ಆಗಿಬಿಟ್ಟಿರೋದು. ಈ ಕಡೆಯಿಂದ ತಿರ್ಕೊಂಡು ನೋಡಿದಾಗ ಈ ಕಡೆ ಎರಡು ತೊಟ್ಟು ಇಲ್ಲಿದ್ರೆ ಆ ಕಡೆ ತೊಟ್ಟು ಇಲ್ಲಿರ್ತಾಯಿತ್ತು. ಅಷ್ಟು ಡೌನ್ ಇದ್ದದ್ದು ಹಸು ಇವತ್ತು ನಮ್ಮ ಫಾರಮಲ್ಲೇ ಟಾಪ್ ಆ್ಯಂಡ್ ಟಾಪಾಗಿ ಹಾಲು ಕೊಡ್ತೈತೆ.
ಹ್ಞೂ ಹ್ಞೂ
ನಾಲ್ಕು ತೊಟ್ಟೂ ಕರೆಕ್ಟಾಗೈತೆ, ಟಾಪ್ ಆ್ಯಂಡ್ ಟಾಪಾಗಿ ಹಾಲು ಕೊಡ್ತೈತೆ. ಡಾಕ್ಟ್ರುಗಳು ಸ್ವಲ್ಪ ಹೆಲ್ಪ್ ತೊಗೊಂಡಿದ್ದೀನಿ ನಾನು, ಅವ್ರನ್ನೂ ಹೆಲ್ಪ್ನು ತೊಗೊಂಡು ಟ್ರೀಟ್ಮೆಂಟ್ಗೆ ನಂದು ಇದನ್ನು ಮಾಡ್ಕೊಂಡು ಲಾಸ್ಟ್ ಟೈಮ್ ನಾವು ಬಾವುಗೂ ಟ್ರೀಟ್ಮೆಂಟ್ಗೂ ನಾವು ವೀಡಿಯೋ ಮಾಡಿದ್ವಿ.
ಹ್ಞೂ ಹ್ಞೂ
ನಮ್ಗೆ ಹೇಳ್ಬೇಕಂತ ಹೇಳಿದ್ರೆ management sir, life stock management ಬಂದ್ಬಿಟ್ಟು ಡಿಸೀಸ್ ಒಂದೇ ಡಿಸೀಸು, ಮ್ಯಾನೇಜ್ಮೆಂಟ್ ಡಿಸೀಸು. ಅರ್ಧಂಬರ್ಧ ತಿಳ್ಕೊಂಡು ಎಲ್ಲ ಗೊತ್ತು ಅಂತ ಅಂದ್ಕೊಳ್ಳೋದು ಮೊದಲನೇ ತಪ್ಪು
ಓಕೆ, ನಿಮ್ಮ ಫಾರ್ಮಲ್ಲಿ ಅಷ್ಟು ಒಂದು ಟೈಮು ಬಾವು ಆಗಿಲ್ಲ ಅಂತಂದರೆ ತೀರಾ ಯಾವ ಥರ ಕೈ ತಿಂಡಿಗಳು ಕೊಡ್ತಾ ಇದ್ದೀರಾ ಒಂದು ಹಸುಗೆ ಅಂತ ಲೆಕ್ಕಾಚಾರ
ಸರ್. ನನಗೆ ಒಂದು ಹಸುಗೆ ಅಂತ ಹೇಳಿದಾಗ ಇವತ್ತು ನ ಕಾಲದಲ್ಲಿ ನೀವು ನೋಡ್ತಾ ಇರಂಗೆ ಈ ಜೋಳದ ನುಚ್ಚು, ಚಿಪ್ಸು, ಮತ್ತು ಮಾಲ್ಟು, ಆಮೇಲೆ ಕೇಕು ಇದೆಲ್ಲ ಬಂದೈತೆ. ಮತ್ತು ಇನ್ನೊಂದು ಫೀಡು. ಇದ್ರಲ್ಲಿ ತ್ರೀ ಟೈಪ್ಸ್ ಮಾಡ್ಕೊಂಡಾಗ ಒಂದು ಈ ಚಿಪ್ಸು, ಆಮೇಲೆ ಬಾರ್ಲೆ ಮಾಲ್ಟು, ಆಮೇಲೆ ಕೇಕು, ಗೆಣಸು, ಇದೊಂದು ಪಾರ್ಟ್ ಆದರೆ ಫೀಡ್ ಒಂದು ಪಾರ್ಟು. ಇನ್ನೊಂದು ಪಾರ್ಟು ನಾವು ಕಾ ಅಂಗಡಿಯಿಂದ ತಂದ್ಬಿಟ್ಟು ನಾವೇ ಮಿಕ್ಸ್ ಮಾಡಿಕೊಡುವಂಥದ್ದು. ಜೋಳದ ನುಚ್ಚು, ಕಾಳುಗಳ ನುಚ್ಚು, ಬೂಸ, ಹಿಂಡಿ. ಇದು ನಾನೇನು ಮಾಡ್ತೀನಿ, ಮೂರನ್ನೂ ಮೂರು ಭಾಗ ಮಾಡ್ಕೊತೀನಿ. ಒಂದು ಹಸುಗೆ ಆರು ಕೆ ಜಿ ಫೈವ್ ಫೀಡ್ ಕೊಟ್ಟರೆ ಎರಡು ಕೆ ಜಿ ಪ್ಯಾಲೆಟ್ ಫೀಡ್ ಕೊಡೋದು, ಇನ್ನೆರಡು ಕೆ ಜಿ ನಾವು ಬಾರ್ಲೆ ಮಾಲ್ಟು, ಚಿಪ್ಸು ಇದನ್ನು ಎರಡು ಕೆ ಜಿ ಕೊಡೋದು, ಇನ್ನೆರಡು ಕೆ ಜಿಲಿ ನಾವು ನುಚ್ಚು, ಹಿಂಡಿ, ಬೂಸ ಇವು ಮೂರನ್ನೂ ಸೇರಿಸಿ ಎರಡು ಕೆ ಜಿ ಎಲ್ಲನೂ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಹಸುಗೆ ನೂರು ಗ್ರಾಮ್ ಮಿನರಲ್ ಮಿಕ್ಸರು, ಹಾಲು ಕೊಡುವಂಥ ಹಸುಗೆ ನೂರು ಗ್ರಾಮ್ ಕ್ಯಾಲ್ಶಿಯಮ್ಮು, ಮತ್ತು ತಿಂಗಳಲ್ಲಿ ಹತ್ತು ದಿನ ಲಿವರ್ ಟಾನಿಕ್ ಕೊಡ್ತೀವಿ
ಓಕೆ, ಇಷ್ಟೆಲ್ಲ ಕೊಡೋದ್ರಿಂದ ಹಂಗಾರೆ ಸರ್ ತಿಂಗಳಿಗೆ ಎಷ್ಟು ಖರ್ಚು ಬೀಳ್ಬೋದು ಸರ್ ಹಂಗಾರೆ?
ಸರ್. ಈಗ ನಮಗೆ ಅದೇ ಆ್ಯಸ್ it is ಲೆಕ್ಕ ಹಾಕೊಂಡಾಗ ನಮಗೊಂದು ಐವತ್ತು ಸಾವಿರ ಬಿಲ್ ಬತ್ತು ಅಂತ ಹೇಳಿದ್ರೆ ನಮಗೊಂದು ಮೇವೊಂದು ಎಲ್ಲ ಸೇರಿಸಿ ಒಂದು ತಿಂಗಳಲ್ಲಿ ನಮಗೆ ನಾಲ್ಕು ಹಸುವಿಂದ ಆರಾಮಾಗಿ ಇಪ್ಪತ್ತು ಸಾವಿರ ಉಳಿತದೆ.
ಇಪ್ಪತ್ತು ಸಾವಿರ ಉಳಿಯುತ್ತೆ.
ನಾಲ್ಕು ಹಸುಗೇನೆ ಇಪ್ಪತ್ತು ಸಾವಿರ ಉಳಿತದೆ.
ಹ್ಞೂ
ಆದರೆ ನಮ್ಮದು ನಮ್ಮೂರಲ್ಲಿ ನಾವು ನಾಲ್ಕು ಹಸು ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಾಲ್ಕು ಹಸುನಲ್ಲಿ ಹೈಯೆಸ್ಟ್ ಮಿಲ್ಕ್ ಪ್ರೊಡಕ್ಷನ್ ನಮ್ಮದೇ ಇರ್ತದೆ.
ಸರ್, ಇಷ್ಟೊಂದು ಮೇಂಟೆನೆನ್ಸ್ ಬೇಕು ಹಸು ಸಾಕ್ತೀನಿ ಅಂತ.
ಈಗ ಒಬ್ಬ ವ್ಯಕ್ತಿ ಬೇಕು ಬೇಕು ಖಂಡಿತವಾಗ್ಲೂ ಬೇಕು. ಯಾಕೆ ಅಂತ ಹೇಳಿದ್ರೆ ಈಗ ನಮ್ಮ ಮನೆಯಲ್ಲೇ ಎರಡು ರೀತಿ ಇರ್ತಾರೆ. ಒಬ್ಬನಿಗೆ ಯಾವಾಗಲೂ ಕಾಯಿಲೆ ಬೀಳ್ತಾ ಇರ್ತಾನೆ, ಇನ್ನೊಬ್ಬ ಯಾವಾಗಲೂ ಪೌಷ್ಟಿಕವಾಗಿರ್ತಾನೆ. ನಮಗೆ ಯಾರು ಚೆನ್ನಾಗಿ ದುಡಿತಾರೆ ಹೋಗ್ಬಿಟ್ಟು ಈಚೆಗೆ?
ಪೌಷ್ಟಿಕವಾಗಿರೋನು
ಪೌಷ್ಟಿಕವಾಗಿರೋ ದುಡಿತಾನೆ ಆ್ಯಸ್ it is. ಹಾಗೆ ನಾವು ಹಸುನ ನಾವು ಪೌಷ್ಟಿಕವಾಗಿ ಇಟ್ಬಿಟ್ರೆ ಅದು ವರ್ಷದ ಪೂರ್ತಿ ಹಾಲು ಕೊಡ್ತದೆ ನಮಗೆ. ನಮ್ಮ ಹಸುಗಳಿಗೆ ವರ್ಷ ಪೂರ್ತಿ ಹಾಲು ಕೊಡ್ತದೆ.
ವರ್ಷ ಪೂರ್ತಿ ಹಾಲು ಕೊಡುತ್ತಾ?
ನಮ್ಮ ಲಾಸ್ಟು ಲಾಸ್ಟ್ ಎರಡು ತಿಂಗಳು ಮಾತ್ರನೇ ಡ್ರೈ ಅಂದರೆ ವರ್ಷ ಪೂರ್ತಿ ಹಾಲು ಕೊಡ್ತದೆ ಅಂದರೆ ಅದ್ರ ಅರ್ಥ ಏನಪ್ಪ ಅಂತ ಹೇಳಿದ್ರೆ ಮಿಲ್ಕ್ ಎಲ್ಲ ಹಸುನೂ ಕೊಡ್ತವೆ, ಆದರೆ ಫಲ ನಿಂತ ತಕ್ಷಣವೇ ಹಸುಗಳು ಅಲ್ಲಿ ಬಾಲ್ ಕಮ್ಮಿ ಆಗೋಯ್ತದೆ.
ಡ್ರೈ ಡ್ರೈ ಟೈಮ್
ನಮ್ಮ ಹಸುಗಳು ಐದು ತಿಂಗಳು ಆರು ತಿಂಗಳು ಫಲ ಆದ್ರೂ ಆರು ತಿಂಗಳು ಫಲ ಆಗಿರೂ ಒಂದು ದಿನಕ್ಕೆ ಹತ್ತು ಲೀಟ್ರ್ ಕೊಡ್ತವೆ. ಆ್ಯಾವ್ರೇಜಾಗಿ ಇಪ್ಪತ್ತು ಲೀಟ್ರ್ ಹಾಲು ಕೊಡುವಂಥ ಹಸುಗಳು ಮಾತ್ರ ನಾನು ಇಟ್ಟಿರೋದು, ಅದಕ್ಕಿಂತ ಜಾಸ್ತಿ ನಾನು ಹೋಗಲ್ಲ
ಕರೆಕ್ಟಾಗಿ ಹಂಗಾರೆ ಸರ್ ಎಷ್ಟು ತಿಂಗಳು ಹಾಲು ಕೊಡುತ್ತೆ ಹಸು?
ಸರ್. ವರ್ಷದಲ್ಲಿ ಒನ್ ಟೈಮ್ ಫಲ ತಗೋತೀನಿ ಅಂತ ಹೇಳಿದ್ರೆ ಹತ್ತು ತಿಂಗಳು ಹಾಲು ಕೊಡುತ್ತೆ.
ಹತ್ತು ತಿಂಗಳು.
ಹಾಂ, ಆದರೆ ನಾವು ಹನ್ನೆರಡು ತಿಂಗಳಿಗೆಲ್ಲ ಹದಿನಾಲ್ಕು ತಿಂಗಳು ಕೊಡ್ಕೋತೀವಿ. ನಾವು ನಾಲ್ಕು ತಿಂಗಳಾದ್ಮೇಲೆ ಕ್ರಾಸ್ ಮಾಡಿಸ್ತೀವಿ. ಮೂರು ತಿಂಗಳು ಮೊದಲೆಲ್ಲ ಮೂರು ತಿಂಗಳು ಒಳಗೇ ಕ್ರಾಸ್ ಮಾಡಿಸ್ಬಿಡ್ತದೆ. ಅವಾಗ ನಮಗೆ ಇನ್ನೂ ಸ್ವಲ್ಪ ಕರೆಕ್ಟ್ ಆಗದೇ ಮೂರು ತಿಂಗಳು ಒಳಗಡೆ ನಿಲ್ಲಿಸಿದಾಗ ಅದ್ರ ಶರೀರದಲ್ಲಿ ಇನ್ನೂ ಸ್ವಲ್ಪ ಪೌಷ್ಟಿಕಾಂಶ ಇರ್ತಾಯಿತ್ತು. ಆಮೇಲೆ ಫಲ ನಿಲ್ತಾ ಇರಲಿಲ್ಲ, ಆಟ ಆಡಿಸ್ತಾ ಇತ್ತು ಸ್ವಲ್ಪ. ಇನ್ನು ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಂಡಾದ್ಮೇಲೆ ನಾವೇನು ಮಾಡ್ತೀವಿ, ಐದು ತಿಂಗಳಿಗೆ ನಾಲ್ಕು ತಿಂಗ್ಳಿಗೆ ಕ್ರಾಸಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಒಂದು ಬಿಟ್ಟು ಇನ್ನೊಂದಕ್ಕೆ ನಿಂತ್ಕೊಬಿಡ್ತದೆ. ಅದಕ್ಕೆ ಮುಂಚೆನೇ ನಾವು ಏನು ಮಾಡಬೇಕು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ಹಸುದು farming ಮಾಡಬೇಕಂತ ಹೇಳಿದ್ರೆ ನಮಗೆ ಸ್ಟಾರ್ಟಿಂಗು ಈಯೋದಕ್ಕೆ ಎರಡು ತಿಂಗಳು ಮುಂಚೆ, ಇದ್ಮೇಲೆ ಮೂರು ತಿಂಗಳು ನಾವು ಅದನ್ನು ಯಾವ ರೀತಿ ನೋಡ್ಕೋತೀವಿ ಅದೇ ಅದ್ರ ಲೈಫು. ಒಂದು ವರ್ಷ ಅದ್ರ ಮೇಲೇ ಅದು ಹಾಲು ಕೊಡೋದು.
ಓಕೆ, ಯಾವ ರೀತಿ ನೋಡ್ಕೋಬೇಕು?
ಯಾವ ರೀತಿ ನೋಡ್ಕೋಬೇಕಂತ ಹೇಳಿದ್ರೆ ಹಸುಗಳು ನಾವು ಫಲ ಆಯ್ತು ಅಂತ ಹೇಳಿದಾಗ ನಾನು ಜಸ್ಟ್ ಕ್ರಾಸಿಂಗ್ ಮಾಡಿಸ್ದಾಗಿಂದ ಈದ್ ಮೂರು ತಿಂಗಳವರೆಗೂ ಏನು ಮಾಡಬೇಕು ಅಥವಾ ನೆಕ್ಸ್ಟ್ ಕ್ರಾಸಿಂಗ್ವರೆಗೂ ಏನು ಮಾಡಬೇಕಂತ ನಾನು ಹೇಳ್ತೀನಿ. ಫಸ್ಟು ಈ ಕ್ರಾಸಿಂಗ್ ಆಗಿ ಫಲ ನಿಂತಿದೆ ಅಂತ ಇಟ್ಕೊಳ್ಳೋಣ, ಅಥವಾ ಈ ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಪ ಕ್ರಾಸಿಂಗ್ ಆಗಿ ಫಲ ನಿಂತಿದೆ ಅಂತ ಇಟ್ಕೊಳ್ಳೋಣ, ಆಯಿತಾ?
ಓಕೆ, ಕ್ರಾಸಿಂಗ್ ಮಾಡಿಸಿದ್ರೆ ಪಲ್ಯ ನಿಂತಿದೆ.
ಫಲ ನಿಂತಿದೆ ಅಂತ ಇಟ್ಕೊಳ್ಳೋಣ. ಫಲ ನಿಂತ್ಕೊಂಡಾಗ ಮೂರು ತಿಂಗಳು ಕನ್ಫರ್ಮ್ ಆದಮೇಲೆ ಅದಕ್ಕೆ ಎರಡು ಲೀಟ್ರ್ ಆಯಿಲ್ ಕೊಡಬೇಕು, ಆಯಿಲ್ ಕೊಡಬೇಕು, ಸಾಸಿವೆ ಎಣ್ಣೆ ಕೊಡಬೇಕು.
ಆಯಿಲ್ ಏನು ಆಯಿಲ್? ಹಾಂ ಹಾಂ ಹಾಂ
ದಿನಕ್ಕೆ ನೂರು ಎಮ್ ಎಲ್ ಥರ ಇಪ್ಪತ್ತು ದಿನ ಸಾಸಿವೆ ಎಣ್ಣೆ ಕೊಡಬೇಕು. ಸಾಸಿವೆ ಎಣ್ಣೆನ ಟೂ ಹಂಡ್ರೆಡ್ ಎರಡು ಲೀಟ್ರ್ ಕೊಡಬೇಕು ಮೂರು ತಿಂಗಳು ಫಲ ತುಂಬಿದಾಗ.
ಹ್ಞೂ
ಆನಂತರ ಅದಕ್ಕೆ ನಾವು ಅಲ್ಲಿಂದನೇ ಬೈಪಾಸ್ ಫ್ಯಾಟು
ಓಕೆ, ಅಂದರೆ ತಿಂಡಿ ಕೊಡೋಕೆ ಮೊದಲೇ ಕೊಡಬೇಕಾ, ಮಾರ್ನಿಂಗ್ ಕೊಡಬೇಕಾ, ಈವ್ನಿಂಗ್ ಕೊಡಬೇಕಾ?
ಕೈ ಕೈ ತಿಂಡಿಲೇ ಮಿಕ್ಸ್ ಮಾಡಿ, ಕೈ ಕೈ ತಿಂಡಿಲೇ ಮಿಕ್ಸ್ ಮಾಡಿ any time.
ಕೈ ತಿಂಡಿಯಲ್ಲೇ ಮಿಕ್ಸ್ ಮಾಡಿ. ಹಾಂ ಹಾಂ ಡೈರೆಕ್ಟ್ ಕೊಡೋಂಗಿಲ್ಲ.
Fifty M L morning, fifty M L ಡೈರೆಕ್ಟಾಗಿ ಬೇಡ, ಡೈರೆಕ್ಟಾಗಿ ಅವಶ್ಯಕತೆ ಏನಿಲ್ಲ, ಫೀಡಲ್ಲೇ ಕೊಡಬೇಕು.
ಹ್ಞೂ ಹ್ಞೂ ಹಾಂ, ತಿಂಡಿಗಳಲ್ಲಿ ಮಿಕ್ಸ್ ಮಾಡಿ.
ಹೌದು, ಡೈರೆಕ್ಟಾಗಿ ಕೊಟ್ಟಾಗ ಏನಾಯ್ತದೆ, ಬೇದಿ ಜಾಸ್ತಿ ಆಗೋಕ್ಕೆ ಚಾನ್ಸ್ ಇರ್ತದೆ.
ಹಾಂ
ಆಯಿಲ್ ಕೊಟ್ಟಾಗ ಫೀಡ್ ಒಳಗಡೆ ಮಿಕ್ಸ್ ಆದಾಗ ಅದು ಅಷ್ಟು ಚಾನ್ಸ್ ಆಗೋದಿಲ್ಲ, ಅದು ಡೊ ಇದಾಯ್ತದೆ, ಮಿಕ್ಸಲ್ಲಿ ಹೋಯ್ತದೆ. ಅವಾಗ ಎರಡು ಲೀಟ್ರು ಸಾಸಿವೆ ಎಣ್ಣೆ ಕೊಡಬೇಕು. ಯಾವಾಗ? ಮೂರು ತಿಂಗಳಾದಾಗ.
ಮೂರು ತಿಂಗಳಾದಮೇಲೆ.
ಎಗೈನ್ ಆರನೇ ತಿಂಗಳಾದಾಗ ತಿರ್ಗಾ ಎರಡು ಲೀಟ್ರು ಸಾಸಿವೆ ಎಣ್ಣೆ ಕೊಡಬೇಕು.
ಹ್ಞೂ ಹ್ಞೂ
ಎಗೈನ್ ನಾವು ಇನ್ನು ಈಯುದು ಇಪ್ಪತ್ತು ದಿನ ಆಯ್ತು ಅನ್ಬೇಕಂದ್ರೆ ತಿರ್ಗಾ ಈ ಎರಡು ಲೀಟ್ರ್ ಸಾಸಿವೆ ಎಣ್ಣೆ ಕೊಡಬೇಕು.
ಹ್ಞೂ
ಒಂದು ಲ್ಯಾಕ್ಟೇಷನ್ಗೆ ನಾವು ಎಂಟು ಲೀಟ್ರ್ ಕೊಡ್ತೀವಿ. ಆ್ಯಕ್ಚುಲಿ ನಿಮಗೆ ನಾನು ಆರು ಲೀಟ್ರೇ ಹೇಳ್ತಾ ಇದ್ದೀನಿ ಸ್ಟಾರ್ಟಿಂಗಲ್ಲಿ, ಏನಪ್ಪ ಅಂತ ಅಂದ್ಕೋತಾರೆ ಅಂದ್ಬಿಟ್ಟು.
ಸಾಸಿವೆ ಎಣ್ಣೆಯಲ್ಲಿ ಅಂಥದ್ದು ಏನಿರುತ್ತೆ ಸರ್?
ಸರ್, ಸಾಸಿವೆ ಎಣ್ಣೆಲಿ ಶರೀರಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಷನ್ ತುಂಬಾ ಚೆನ್ನಾಗಿದೆ.
ಹ್ಞೂ
ಜೊತೆಗೆ ಅದು ನಮ್ಮ ಶರೀರದಲ್ಲಿ ಈ ಸ್ಕಿನ್ನ ಗಟ್ಟಿ ಇರ್ತವೆ.
ಚರ್ಮ ಡ್ರೈ ಇರುತ್ತೆ, ಅದನ್ನೆಲ್ಲನೂ ನಿವಾರಣೆ ಮಾಡ್ತದೆ ಸಾಸಿವೆ ಎಣ್ಣೆ.
ಸಾಸಿವೆ ಎಣ್ಣೆ ನಿಮ್ಮ ಹಸುಗಳಿಗೆ ನೀವು ಕೊಡ್ತೀರಿ?
ಕೊಡ್ತೀವಿ ಕೊಡ್ತೀವಿ ನಮ್ಮ ಹಸುಗೂ ಕೊಡ್ತೀವಿ, ನಮ್ಮ ಆಡುಗಳಿಗೂ ಒಂದು ಲ್ಯಾಕ್ಟೇಷನ್ಗೆ ಒಂದು ಕಾಲು ಲೀಟ್ರು, ಒಂದೂವರೆ ಲೀಟ್ರು ಲ್ಯಾ ಒಂದು ಲ್ಯಾಕ್ಟೇಷನ್ಗೆ ನಾವು ಸಾಸಿವೆ ಎಣ್ಣೆ ಕೊಡ್ತೀವಿ. ಅಂದರೆ ಒಂದು ಸರಿ ಒಂದು ವರ್ಷಕ್ಕೆ ನಾವು ಲ್ಯಾಕ್ಟೇಷನ್ಗೆ ಅಂದ್ಕೊಳ್ಳಿಲ್ಲ ಅಂದ್ರೂ ಒಂದು ವರ್ಷಕ್ಕೆ ಒಂದು ಆಡಿಗೆ ಒಂದೂವರೆ ಲೀಟ್ರ್ ಸಾಸಿವೆ ಎಣ್ಣೆ ತಲುಪಿಸ್ತೀವಿ.
ಓಕೆ, ಒಂದು ಲೀಟ್ರ್ ಸಾಸಿವೆ ಎಣ್ಣೆ ಎಷ್ಟು sir?
One forty five rupees one forty five rupees ಗ್ರಂಥಿಗೆ ಅಂಗಡಿಲಿ ಸಿಗ್ತದೆ.
One forty five rupees. ಎಲ್ಲಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ? ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅದು ಲಾಸ್ ಆಗೋದಿಲ್ಲ. ಸಾಸಿವೆ ಎಣ್ಣೆ ಕೊಟ್ಟಾಗ ಎಗೈನ್ ನಮ್ಗೆ ಫ್ಯಾಟ್ ಜಾಸ್ತಿ ಬರ್ತದೆ, ಹೊಸ ಕೆಚ್ಚಾಗಿರ್ತವೆ.
ಓಕೆ. ಹ್ಞೂ
ಹಸಿನಲ್ಲಿ ಹೋಯ್ತಾ ಇರುವಂಥ ನ್ಯೂಟ್ರಿಷನ್ನ ಫಿಲ್ ಮಾಡೋಕ್ಕೆ ಹೆಲ್ಪ್ ಮಾಡ್ತದೆ ಅದು, ಕೊಬ್ಬಿನಾಂಶನ ಮೇಂಟೈನ್ ಮಾಡ್ತದೆ.
ಓಕೆ
ಆಯಿತಾ? ಆಮೇಲೆ ಇನ್ನು ಇದು ಡ್ರೈ ಫೀಲ್ಡ್ ಅಂತ ಬಂದಾಗ, ಡ್ರೈ ಫೀಲ್ಡ್ ಅಂತ ಬರೋದಕ್ಕೆ ಮುಂಚಿತವಾಗಿ ಒಂದು ತಿಂಗಳು ಇರ್ತದಲ್ಲ, ಆವಾಗ ಸ್ವಲ್ಪ ಜೋಳದ ಸ್ವಲ್ಪ ಜಾಸ್ತಿ ಕೊಡಬೇಕು. ಅಂದರೆ ಈಗ ಅಲ್ಲಿವರೆಗೂ ತರಬೇಕು ಜೋಳನ, ಸ್ಟಾಪ್ ಮಾಡ್ಬಾರ್ದು. ಇನ್ನೂ ಆರು ತಿಂಗಳಿಗೇ ಜೋಳ ಸ್ಟಾಪ್ ಮಾಡ್ಬಾರ್ದು, ಜೋಳದ ಸ್ಟಾಪ್ ಮಾಡ್ಬಿಡ್ತಾರೆ ಕೆಲವರು.
ಓಕೆ.
ಆಮೇಲೆ ಡ್ರೈ ಫೀಲ್ಡ್ ಅಂತ ಬಂದಾಗ ಹಾಲು ನಿಂತಕ್ಕೆ ಮಾತ್ರ ಒಂದು ವಾರ ಅಷ್ಟೇ ನಾವೇನು ಕೈ ತಿಂಡಿ ಕೊಡ್ದೇನೆ ಸ್ವಲ್ಪ ಸ್ವಲ್ಪ ಫೀಡ್ ಕೊಡ್ಕೊಂಡು ಆನಂತರ ಮತ್ತೆ ಎಗೈನ್ ಫೀಡ್ ಸ್ಟಾರ್ಟ್ ಮಾಡಬೇಕು.
ಸರ್, ಈಗ ಎಷ್ಟನೇ ಸೂಲಿನ ಹಸುಗಳಿಗೆ ಇದಕ್ಕೆ ಕೊಟ್ಟರೆ ಕರೆಕ್ಟಾಗಿ ವರ್ಕ್ ಆಗುತ್ತೆ?
ಎಷ್ಟನೇ ಸೂಲಿಗೆ ಬೇಕಂದ್ರೂ ಕೊಡಿ ನೀವು, ಇನ್ಕ್ಲೂಡಿಂಗ್ ನನಗೆ ಸರ್ ನಾನು ನಾನು ಈಗ ನಮ್ಮ ಸುತ್ತಮುತ್ತ ಹೇಗಾಗಪ್ಪ ಆಗಿದೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಸಮಸ್ಯೆ ಇದ್ದರೆ ಒಂದು ಜಸ್ಟ್ ಕಾಲ್ ಮಾಡ್ತಾರೆ.
ಓಕೆ, ಈಗ ಎಂಟನೇ ಸೂಲು, ಆರನೇ ಸೂಲು, ಏಳನೇ ಸೂಲು. ಹ್ಞೂ
ಅದರೊಳಗಡೆ ಹತ್ತು ಹನ್ನೆರಡನೇ ಸೂಲಿನ ಹಸುಗಳಿಗೂ ನಾನು ಕೊಡ್ತಾ ಇರೋಂಥ ಹೇಳ್ತಾ ಇರೋಂಥ ವಿಚಾರಗಳು ಅದು ಕೆಲಸ ಮಾಡ್ತಾ ಇದ್ದಾವೆ.
ಹಾಂ, ಕೆಚ್ಚಾಗಿರ್ತವೆ, ಹಾಲು ಚೆನ್ನಾಗಿ ಕೊಡ್ತವೆ.
ಕೆಚ್ಚಾಗಿರ್ತವೆ, ಅದ್ರ ಮುಖ ನೋಡಿದಾಗ ಅದು ಏಜ್ ಹೇಳೋಕ್ಕಾಗಲ್ಲ, ಒಳ್ಳೆ ರೇಟಿಗೆ ಸೇಲ್ ಆಯ್ತವೆ.
ಹ್ಞೂ ಹ್ಞೂ
ಮತ್ತು ಒಳ್ಳೆ ತಾನಾಗೆ ಕರು ಹಾಕೋತದೆ, ಕರು ಹಾಕಿದ್ರೆ ಬಾವಾಗಲ್ಲ, ಕರು ಹಾಕಿದ್ರೆ ಬಾವಾಯ್ತು ಅದು ನಮ್ಮ ಪ್ರಾಬ್ಲಮ್, ಹಸು ಪ್ರಾಬ್ಲಮ್ ಅಲ್ಲ ಅದು.
ಹ್ಞೂ
ಕರು ಹಾಕ್ಬೇಕಾದ್ರೆ ಬಾವಾಗಬೇಕಂದ್ರೆ ಏನು ಹಾಕ್ಬೇಕಂದ್ರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗಿರ್ತದೆ, ಇನ್ನೊಂದು ಏನು ಸಮಸ್ಯೆ ಆಗೈತೆ ಅಂತ ನಾವು ನೋಡ್ಕೋಬೇಕು.
ಓಕೆ, ಹಸುಗಳಿಗೆ ಹಂಗಾದ್ರೆ ಈ ಸಾಸಿವೆ ಎಣ್ಣೆ.
ಹಾಂ, ಈ ಲಾಸ್ಟ್ ನಾವು dry field dry field very very important. Dry field start ಆದ ತಕ್ಷಣವೇ ಯಾವಾಗ ಎರಡು ತಿಂಗಳು ಹಾಲು ನಿಲ್ಲಿಸ್ತೀವಲ್ಲ, ನೆಕ್ಸ್ಟ್ ಹಾಲು ಇಳಿಲಿ ಅಂದ್ಬಿಟ್ಟು ತಕ್ಷಣವೇ ನಾವು daily hundred M hundred gram bypass fat, ಈ ಗೋದಾರ್ ಶಕ್ತಿ ಇದೆಯಲ್ಲ ನಮಗೆ ಹೇರಳವಾಗಿ ಸಿಗುವಂಥದ್ದು ಬೈಪಾಸ್ ಫ್ಯಾಟು ನೂರಾರು ಇದ್ದಾವೆ, ಅದರಲ್ಲಿ ಒಂದು ತೊಂಬತ್ತು ರೂಪಾಯಿ ಕೊಟ್ಟರೆ ಗೋದಾರ್ ಫ್ಯಾಟ್ ಕೊಡ್ತಾರೆ ಡೈರಿಲಿ ಕೊಡುವಂಥದ್ದು.
ಅಂದರೆ ಡೈರಿ ಇದೆ.
ಅದನ್ನ ತಂದ್ಬಿಟ್ಟು ನೂರು ನೂರು ಗ್ರಾಮ್ ಪರ್ ಡೇ ಕೊಡಬೇಕು. ಆಮೇಲೆ ಇನ್ನು ಇದು ಒಂದು ಹತ್ತು ದಿನ ಇದೆ ನಮಗೆ ಸರ್, ಅದು ಬೈಪಾಸ್ ಫ್ಯಾಟು ರೂಮನ್ನು ಬೈಪಾಸ್ ಮಾಡ್ತದೆ.
ಗೋದಾ ಶಕ್ತಿ ಇಲ್ಲ ಅಂಥದ್ದು ಏನಿದೆ ಸರ್ ಅದು?
ಅದು ಫಾರ್ಮೆಂಟೇಷನ್ ಐತೆ ಒಂದು, ನಾವು ಹಿಂಡಿ ಬರ್ತದಲ್ವಾ, ಹಿಂಡಿನ ತಂದ್ಬಿಟ್ಟು ಪೌಡ್ರು ಮಾಡಿ ಒಂದು ಲೀಟ್ರ್ ನೀರಿಗೆ ಐದು ಎಮ್ ಎಲ್ ಫಾರ್ಮಲ್ಡಿಹೈಡ್ನ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ವೆಟ್ ಮಾಡಿ ಡ್ರೈ ಮಾಡಿ ಒಂದು ಡಬ್ಬದಲ್ಲಿ ಮುಚ್ಚಿಟ್ಟು ಮತ್ತು ಫೈವ್ ಡೇಸ್ ಆದಮೇಲೆ ಉಪ್ಪಿನಕಾಯಿ ಥರ ಅದನ್ನು ರಿಮೂವ್ ಮಾಡಿದ್ರೆ ಅದು ಬೈಪಾಸ್ ಫ್ಯಾಟಾಗಿ ಆಗಿರ್ತದೆ. ಅದೇನಾಗ್ತದೆ, ತಿಂಡಿ ತಿಂದಾಗ ಹೊಟ್ಟೆ ಒಳಗಡೆ ಹೋಗಿ ಅಮೋನಿಯಂ ಫಾರ್ಮೆಂಟೇಷನ್ನ ಕ್ರಿಯೇಟ್ ಮಾಡಿ ಅದನ್ನು ಆ ರೂಮನ್ನಲ್ಲಿ ಡಿಸಾಲ್ವ್ ಮಾಡ್ದೇ ಮುಂದಕ್ಕೆ ತಳ್ತದೆ. ಆವಾಗ ಅದು ಡೈಜೆಷನ್ಗೆ ಈಸಿ ಆಗ್ತದೆ. ಜೊತೆಗೆ ನಮಗೆ ಇಪ್ಪತ್ತು ಪರ್ಸೆಂಟು ಏನು ನಾವು ಕೈ ತಿಂಡಿ ಹಾಕಿರ್ತೀವಿ, ಹತ್ತು ಲೀಟ್ರು ಹಾಲು ಕೊಡೋ ಸಹ ಹನ್ನೆರಡು ಲೀಟ್ರ್ ಹಾಲು ಕೊಡ್ತದೆ ಬೈಪಾಸ್ ಪೀಟ್ ಉಪಯೋಗಿಸೋದ್ರಿಂದ.
ಓಕೆ,
ಇಪ್ಪತ್ತು ಪರ್ಸೆಂಟ್ ನಮ್ಗೆ ಅಲ್ಲಿ ಲಾಭ ಸಿಗ್ತದೆ
ಡ್ರೈ ಫೀಲ್ಡಲ್ಲಿ ಎಷ್ಟು ಕೊಡಬೇಕು ಅಂತ ಹೇಳಿದ್ರಿ, ಮತ್ತು ಮೂರು ಮೂರು ತಿಂಗಳು ಆರು ತಿಂಗಳು ಅಂತ ಎಲ್ಲ ಹೇಳಿದ್ರಿ.
ಅಲ್ವಾ. ಅದರಲ್ಲಿ ಇನ್ನೊಂದು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದಾಗ ನಾವು ನಾವೇನು ಮಾಡಬೇಕು, ಹಸುನಲ್ಲಿ ನಾವು ಇನ್ನು ಇನ್ನೇನು ಇನ್ನು ಇಪ್ಪತ್ತು ದಿನ ಈ ಕೈತೆ ಈ ಈಯೋದಕ್ಕೆ ಇನ್ನು ಇಪ್ಪತ್ತು ದಿನ ಆಯ್ತೆ ಅನ್ಬೇಕಂದ್ರೆ ಸಾಸಿವೆ ಎಣ್ಣೆ ಶುರು ಮಾಡಬೇಕು.
ಅದಕ್ಕೆ ಜೊತೆಯಲ್ಲಿ ನಾವು ಜೋಳನ ಕಡಿಮೆ ಮಾಡಬೇಕು, ಜೋಳ ತುಂಬ ಕೊಡ್ಬಾರ್ದು. ಇನ್ನು ಹತ್ತು ದಿನ ಆಯ್ತು ಏನು ಹಂಗಾರೆ ಜೋಳ ಮುಟ್ಲೇಬಾರ್ದು, ಹಿಂಡಿ ಮಾತ್ರನೇ ಕೊಟ್ಕೊಂಬರ್ಬೇಕು. ಹಿಂಡಿನ ರೈಸ್ ಮಾಡ್ಕೊಂಡು ಹೋಗ್ಬೇಕು. ಒಂದು ಹಸುಗೆ ಒಂದು ದಿನಕ್ಕೆ ಅರ್ಧ ಕೆ ಜಿಯಿಂದ ಒಂದು ಕೆ ಜಿವರೆಗೂ ಹಿಂಡಿಗೆ ತರಬೇಕು. ಅವಾಗ ಫೀಡು ಒಂದು ಒಂದು ಜಗ್ ಫೀಡ್ ಹಾಕಿದ್ರೆ ಒಂದು ಅರ್ಧ ಕೆ ಜಿ ಹಿಂಡಿ ಈ ಥರ ಮಾಡ್ಕೊಂಡು ಬಂದಾಗ ಆರಾಮಾಗಿ ಇದು ಸತ್ತೆನೂ ಆರಾಮಾಗಿ ಬಿದ್ದಿರ್ತದೆ.
ಹ್ಞೂ ಹ್ಞೂ. ಓಕೆ.
ಹಸು ಕರು ಹಾಕಿದ ತಕ್ಷಣವೇ ಆವಾಗ ಬಾವಾಗಲ್ಲ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಬಾಟಮ್ ಕಾಣಿಸ್ಲಿ ಬಾಟಮ್ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಈ ಜೋಳದ ನುಚ್ಚ ಜಾಸ್ತಿ ಕೊಟ್ಬಿಡ್ತಾರೆ. ಆ್ಯಕ್ಚುಲಿ ಜೋಳದ ನುಚ್ಚು ಜಾಸ್ತಿ ಕೊಟ್ಟರೆ ಬಾಟಮ್ ಕಾಣಲ್ಲ, ಹಿಂಡಿ ಕೊಟ್ರೇ ಬಾಟಮ್ ಬರೋದು. ಗೇದಸ ಬಡಗ್ಲು, ಸೋಕಿ ಹಸ ಕೆಚ್ಚಾಗಿ ಕಾಣ್ತವೆ. ಎತ್ತುಗಳಲ್ಲಿ ಏರುಗಳಲ್ಲಿ ಗೊತ್ತಿರ್ತದೆ ನಿಮಗೆ, ಸೋಕಿ ಹಸಗಳು ಕಾಣಂಗೆ ಗೇಯ್ತಿರೋ ಹಸಗಳು ಕಾಣಲ್ಲ, ಎಲ್ಲ ಬಡಕ್ಲಾಗಿರ್ತವೆ.
ಹ್ಞೂ
ಹಂಗೆ ಇದರಲ್ಲೂ ಮಿಲ್ಕಿಂಗ್ ಕವ್ ಏನಿರ್ತವೆ, ಮಿಲ್ಕಿಂಗ್ ಕವ್ ಎಲ್ಲ ಆಲ್ಮೋಸ್ಟ್ ಆಲ್ ಬಡಕ್ಲಂಗೆ ಇರುತ್ತೆ.
ಹ್ಞೂ.
ಫಲ ಆಯಿತು ಅಂತ ಹೇಳಿದಾಗ ಚೆನ್ನಾಗಿ ತಿನ್ನಿಸ್ತೀವಲ್ವ, ಔಟ್ಪುಟ್ ಕಮ್ಮಿ ಆಯ್ತದಲ್ವ, ಆಟೋಮೆಟಿಕ್ ಅದು ಮೈಗತ್ತದೆ.
ಓಕೆ.
ಯಾವಾಗ ನಮಗೆ ಒಂದು ದಿನಕ್ಕೆ ಇಪ್ಪತ್ತು ಲೀಟ್ರ್ ಹಾಲು ಕೊಡ್ತೈತೆ ಅಂತ ಹೇಳಿದ್ರೆ ಇಪ್ಪತ್ತು ಲೀಟ್ರ್ ಹಾಲಲ್ಲಿ ನಾವು ಒಂದೊಂದು ಒಬ್ಬೊಬ್ಬನ ಕಾಲು ಕಾಲು ಲೀಟ್ರ್ ಅಂದ್ರೂ ಎಂಬತ್ತು ಜನ ಕುಡಿತೀವಿ. ಎಂಬತ್ತು ಜನಕ್ಕೆ ಪೌಷ್ಟಿಕಾಂಶ ಕೊಡ್ತದೆ ಒಂದು ಹಸು ಅಂದರೆ ಆ ಎಂಬತ್ತು ಜನಕ್ಕೆ ಶಕ್ತಿ ಕೊಡೋಕ್ಕೆ ಅದಕ್ಕೆ ಶಕ್ತಿ ಎಲ್ಲಿಂದ ಬರ್ತದೆ? ತಾನು ತಿನ್ನೋ ಫೀಡಿಂದ ತಾನೇ ಬರಬೇಕು. ಹಸಿರು ಮೇವು, ಒಣಹುಲ್ಲು, ಫೀಡು ಹೇಗೆ ನಾವು ಇಲ್ಲಿಂದನೇ ತೊಗೊಂಡೋಗ್ಬೇಕು ಅದಕ್ಕೆ ಶಕ್ತಿನ ಅಲ್ವಾ. ಅದು ಮಿಲ್ಕ್ ಪ್ರೊಡಕ್ಷನ್ ಟೈಮಲ್ಲಿ ಅದಕ್ಕೆ ಒಳ್ಳೆ ಆಹಾರ ಕೊಡಬೇಕು. ಆವಾಗ ಮಿಲ್ಕಿಂಗ್ ಕೌಗಳನ್ನು ಚೆನ್ನಾಗಿ ಕಾಣ್ತವೆ. ಅದೇ ಹಾಲು ಕಡಿಮೆ ಆಯ್ತಾ ಆಯ್ತಾ ಇದ್ದಾಗ, ಔಟ್ಪುಟ್ ಕಡಿಮೆ ಆದಾಗ ಇದು ತಿಂದಿದ್ರಲ್ಲಿ ಸ್ವಲ್ಪ ಮೈಗತ್ತದೆ. ಆವಾಗ ಒಂದು ಒಳ್ಳೆ ಆಹಾರ ಕೊಟ್ಟಾಗ ಅವು ಕೆಚ್ಚಾಗಿ ಕಾಣ್ತವೆ. ಜೊತೆಗೆ ಅದರೊಳಗಡೆ ಡಿವಾರ್ಮಿಂಗ್ ವೆರಿ ವೆರಿ ಇಂಪಾರ್ಟೆಂಟು. ವರ್ಷದಲ್ಲಿ ಮೂರು ತಿಂಗ್ಳಿಗೆ ಒಂದ್ಸರಿ ಡಿವಾರ್ಮಿಂಗ್ ಮಾಡಬೇಕು.
ಓಕೆ. ಜಂತು ಹುಳದ್ದು.
ನಾಲ್ಕು ಟೈಪು ಜಂತುಳುದು.
ಓಕೆ, ಈಗ ಸಾಸಿವೆ ಎಣ್ಣೆದ ಹಸುಗೋ ಏನೋ ಹೇಳಿದ್ರಿ, ಕರು ಹಾಕುತ್ತೆ, ಕರುಗೂ ಕುಡಿಸ್ಬೋದಾ?
ಹಾಂ ಹಾಂ ಸಾಸಿವೆ ಎಣ್ಣೆ ಕರುಗೂ ಕುಡಿಸ್ಬೋದು, ಆದರೆ ಮೂರು ತಿಂಗಳು ರೂಮ್ ಅನ್ನೋದಕ್ಕೆ ಫಾರ್ಮೆಂಟೇಷನ್ ಆಗಿರಲ್ಲ. ರೂ ನಾಲ್ಕನೇ ತಿಂಗಳಿಂದ ಕೊಡಿಸ್ಬೋದು.
ಕರುಗೆ ಅಂದರೆ ಎಷ್ಟು ತಿಂಗಳಾದ್ಮೇಲೆ ಕುಡಿಸ್ಬೋದು? ಹ್ಞೂ, ಅದನ್ನೇ ಹೇಳಿ ಯಾವ ಥರ ಕೊಡಬೇಕು.
ಆ ನಾಲ್ಕನೇ ತಿಂಗಳಿಂದ ಕರುಗಳಿಗೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಒಂದು ತಿಂಗಳಲ್ಲಿ ಒಂದು ಒಂದು ವಾರದಲ್ಲಿ ಎರಡು ದಿನ ಹತ್ತತ್ತು ಎಮ್ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೋದು.
ಹ್ಞೂ.
ಹಾಂ, ಬಾಡಿ ವೆಯ್ಟಿಂದು ಟೂ ಪರ್ಸೆಂಟು.
ಹತ್ತತ್ತೆ ಮೇಲೆ. ಹಾಂ ಹಾಂ.
ನಾವು ಅದು ಡೆವಲಪ್ಮೆಂಟ್ ಆಗಬೇಕು ಅಂದರೆ ಬಾಡಿ ವೆಯ್ಟು ಒಂದು ಒಂದು ಆ ಟೈಮ್ಗೆ ಒಂದು ನೂರು ಕೆ ಜಿ ಇತ್ತು ಅಂತ ಹೇಳಿದ್ರೆ ಒಂದು ಒಂದು ಟ್ವೆಂಟಿ ಪರ್ಸೆಂಟೇಜು ಅಂದರೆ ನಾ ನೂರು ಕೆ ಜಿ ಇತ್ತು ಅಂತ ಹೇಳಿದ್ರೆ ಒಂದು ಇಪ್ಪತ್ತು ಎಮ್ ಎಲ್ ಕೊಡ್ಬೋದು.
ಹ್ಞೂ ಹ್ಞೂ. ಓಕೆ.
ಅದಕ್ಕಿಂತ ಜಾಸ್ತಿ ಕೊಟ್ಟರೆ ಅದು ಯೂರಿನಲ್ಲಿ ಅಥವಾ ಟಾಯ್ಲೆಟಲ್ಲಿ ಹೋಗ್ಬಿಟ್ಟಿರ್ತದೆ, ಬಾಡಿ ತೊಗೊಳಲ್ಲ.
ಹ್ಞೂ ಹ್ಞೂ. ಅತಿಯಾಗೂ ಕೊಡಬಾರ್ದು.
ಅತಿಯಾಗಿ ಕೊಡಬಾರ್ದು, ಅತಿಯಾಗಿ ನಮಗೆ ಏನೂ ಕೊಡಬಾರ್ದು.
ಹ್ಞೂ.
ಅತಿಯಾಗಿ ಕೊಟ್ಟರೆ ಅದು ಪಿಕ್ಕಲ್ಲಿ ಕಳಿಸ್ತಾ ಇರ್ತದೆ. ಜೋಳನೇ ನುಚ್ಚೆ ಜಾಸ್ತಿ ಆಗ್ಬಿಡ್ತು ಅಂದರೆ ತೊಪ್ಪಲ್ಲಿ ಬಿದ್ದೋಗ್ಬಿಡ್ತದೆ.